Hi, welcome back to my channel Lucky Tiffins. ಇಂದಿನ ಅಡುಗೆ ಸಿಹಿ ಗೆಣಸಿನ ಹೋಳಿಗೆ. ಮೊದಲಿಗೆ ಗೆಣಸನ್ನು ಬೇಯಿಸ್ಕೊಳ್ಳಿ. ನಾನಿಲ್ಲಿ ಎರಡು ಗೆಣಸು ತೊಗೊಂಡು ಬೇಯಿಸಿದ್ದೀನಿ. ನಂತರ ಒಂದು ಪ್ಯಾನಲ್ಲಿ ಎರಡು ಬೌಲ್ ಮೈದಾ ಹಿಟ್ಟು, ನಂತರ ಸ್ವಲ್ಪ ರವೆ, ಒಂದು ಕಾಲು ಕಪ್ ತಗೊಳ್ಳಿ. ಅದು ಸ್ವಲ್ಪ ಅರಿಶಿನ, ಒಂದು ಚಿಟಿಕೆ ಉಪ್ಪು ಹಾಕಿ ಚೆನ್ನಾಗಿ ಬಿಸಿನೀರಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ. ನಂತರ ಸ್ವಲ್ಪ ಆಯಿಲ್ ಹಾಕ್ಕೊಂಡು ಚೆನ್ನಾಗಿ ಕಲಸಿಕ್ಕಿ. ನೋಡಿ, ಇದಾಗಿದೆ. ಒಂದು ಅವರು ಹಾಗೆ ಬಿಡಿ. ನಂತರ ಒಂದು ಪ್ಯಾನಲ್ಲಿ ಒಂದೆರಡು ಬೌಲ್ ಬೆಲ್ಲ ತೊಗೊಂಡು ಚೆನ್ನಾಗಿ ಕಾಯಿಸ್ಕೊಳ್ಳಿ. ನೋಡಿ, ಈಗ ಸೋರಿಸಿ ಹಾಕ್ಕೊಂಡು ಸ್ವಲ್ಪ ಕಾಯಲು ಬಿಡಿ. ಇವಾಗ ಮ್ಯಾಶ್ ಮಾಡಿದ ಗೆಣಸನ್ನು ಹಾಕ್ಕೊಳ್ಳಿ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಿಧಾನವಾಗಿ ಕಡಿಮೆ ಉರಿಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿ. ನೀವು ತುಂಬ ತೆಳುವಾಯಿತು ಅಂದರೆ ಹುರ್ಗಡ್ಲೆನ ಸ್ವಲ್ಪ ಪುಡಿ ಮಾಡಿ ಕೂಡ ಹಾಕೋಬೋದು. ನೋಡಿ, ಒಂದು ಸ್ಪೂನ್ ಏಲಕ್ಕಿ ಪೌಡರ್ ಹಾಕ್ಕೊಳ್ಳಿ. ನಿಧಾನವಾಗಿ ಮಿಕ್ಸ್ ಮಾಡಿಕೊಳ್ಳಿ. ನಂತರ ಅದಕ್ಕೆ ತುರಿದ ಕೊಬ್ಬರಿಯನ್ನು ಹಾಕ್ಕೊಳ್ಳಿ. ನೀವು ತೆಂಗಿನಕಾಯಿ ಕೂಡ ತುರಿದು ಹಾಕೋಬೋದು. ಒಂದು ಬೌಲ್ ಆದರೆ ಸಾಕು. ನೋಡಿ, ಒಂದು ಸ್ಪೂನ್ ಒಣಶುಂಠಿ ಪೌಡ್ರನ್ನ ಹಾಕಿದ್ದೀನಿ. ನೋಡಿ, ಸ್ವಲ್ಪ ಗಟ್ಟಿಯಾಗಿ ಒಂದು ಐದು ನಿಮಿಷ ಬಿಡಿ. ನೋಡಿ, ಇವಾಗ ಆಗಿದೆ. ನಿಧಾನವಾಗಿ ಸ್ವಲ್ಪ ಉಂಡೆಯಾಗಿ ತಗೊಂಡು ಮೈದಾ ಹಿಟ್ಟನ್ನ ನೋಡಿ, ಕನಕ ಚೆನ್ನಾಗಿ ಬಂದಿದೆ. ಸ್ವಲ್ಪ ಸ್ವಲ್ಪವಾಗಿ ನಿಧಾನವಾಗಿ ಹಾಕ್ಕೊಂಡು ಸ್ವಲ್ಪ ಆಯಿಲ್ ಹಾಕ್ಕೊಂಡು ನಿಮಗೆ ಎಷ್ಟು ಇದು ಬೇಕೋ ಆ ಥರ, ತುಂಬ ತೆಳು ಬೇಕಾದರೂ ಮಾಡಿಕೊಳ್ಳಿ, ಸ್ವಲ್ಪ ದಪ್ಪನಾಗಿ ಬೇಕಾದರೂ ಮಾಡಿಕೊಳ್ಳಿ. ನೋಡಿ, ಇವಾಗ ಒಂದು ಪ್ಯಾನಲ್ಲಿ ಸ್ವಲ್ಪ ಆಯಿಲ್ ಹಾಕಿ ಅದಕ್ಕೆ ಹಾಕಿ ನಿಧಾನವಾಗಿ ಮಾಡಿಕೊಳ್ಳಿ. ನೋಡಿ, ಈಗ ಒಬ್ಬಟ್ಟು ರೆಡಿ. ನಮ್ಮ ಚಾನಲ್ ಇಷ್ಟವಾದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.